ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ 5 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾನು 5 ಗಂಟೆಗೆ ಎದ್ದಿದ್ದು, ಆದರೆ ವಿಡಿಯೋ ಮಾತ್ರ ಒಂದು 5:30 5:45ಕ್ಕೆ ಶೂಟ್ ಆಗ್ತಾ ಇದೆ. ಯಾಕಂದರೆ ಅಷ್ಟರಲ್ಲಿ ನೀರು ಬಿಟ್ಟಿದ್ರಲ್ಲ, ಹಬ್ಬ ಬೇರೆ, ದಸರಾ ಹಬ್ಬದ ದಿನದಲ್ಲಿ ಆಗಿದ್ದು. ಇನ್ನು 5 ಗಂಟೆಗೆ ಎದ್ದು ಇದೆಲ್ಲ ತೊಳಿಬೇಕು, ಅದಕ್ಕೆಲ್ಲ ನೀರು ಸ್ವಲ್ಪ ಜಾಸ್ತಿನೇ ಬೇಕು. ಮೊನ್ನೆ ನಮ್ಮಮ್ಮ ಹೇಳಿದ್ನಲ್ಲ, ಅದು ಡ್ರಮ್ ಎಲ್ಲ ತೊಳೆದು ಕೊಟ್ಟಿದ್ದಾರೆ. ಈಗ ಅದರಲ್ಲಿ ನೀರೆಲ್ಲ ಬಿಟ್ಕೊತೀನಿ, ತೊಟ್ಟಿಲಿರುತ್ತೆ, ಮತ್ತು ಈ ಥರ ಬಕೆಟ್ಸು, ಟಬ್ ಅಂತೆ ಎಲ್ಲದರಲ್ಲೂ ಇಟ್ಕೊತೀನಿ. ಈಗ ಸಾಕಾಗುತ್ತೆ ನೀರು, ಪರವಾಗಿಲ್ಲ ಅನಿಸುತ್ತೆ ಈಗ. ಆವಾಗ ನಮ್ಮಮ್ಮರ ಮನೆ ಹತ್ರದಿಂದ ಯಾವಾಗಲೂ ತೊಗೊಂಡು ಬರ್ಬೇಕಾಗಿತ್ತು ಕೊಡದಲ್ಲಿ ನೀರು. ಅದಕ್ಕೆ ನಮ್ಮಮ್ಮ ಅದು ನೋಡಿ, ಇಲ್ಲೇ ಬ್ಯುಸಿ ಬ್ಯುಸಿ, ನಿನಗೆ ಊಟ ಮಾಡೋಕ್ಕೂ ಟೈಮ್ ಇರಲ್ಲ, ಅದರಲ್ಲಿ ನೀರು ಬೇರೆ ಅಲ್ಲಿಂದ ತರ್ತೀಯ ಅಂತ ಈ ಥರ ಐಡಿಯಾ ಮಾಡಿ ಒಂದು ಡ್ರಮ್ಮು ಎಲ್ಲ ಹಾಕಿ ಇಟ್ಕೊಟ್ರು. ಚೆನ್ನಾಗೈತೆ ಈಗ ನೀರೆಲ್ಲನೂ ಆರಾಮಾಗಿ ಆಗುತ್ತೆ. ಹಾಗೆ ನಾನು ಹೊರಗಡೆದೆಲ್ಲ ಈಚೆ ಕಡೆದ ತೊಳೆದ್ಬಿಟ್ಟು ಬೀದಿ ಎಲ್ಲ ಗುಡಿಸಿ ಇಲ್ಲಿನೂ ನೀರೆಲ್ಲ ಹಾಕಿ ತೊಳೆದೆ. ನೀರು ಜಾಸ್ತಿ ಹೊತ್ತೇನೆ ಬಿಟ್ಟಿದ್ರು ಹಬ್ಬ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಇನ್ನು ಗುಡಿಸೋದು ಒರೆಸೋದು ಎಲ್ಲ ಇರುತ್ತಲ್ಲ ಹಬ್ಬದ ಟೈಮಲ್ಲಿ. ನೋಡ್ರಿ, ಎಲ್ಲರೂ ಎದ್ದು ಆಗಲೇ ಮನೆ ಮುಂದ್ಗಡೆ ಅವರು ನಮ್ಮ ಅತ್ತೆಯವರು ಅವರು ಸಗಣಿಲಿ ನೆಲ ಸಾರಿಸೋದು, ಅದೆಲ್ಲ ಸಗಣಿ ತಂದು ಸಾರಿಸಿದ್ದಾರೆ. ಅದೆಲ್ಲ ಕ್ಲೀನ್ ಆಗಿದೆ ಅವ್ರ ಮನೆ ಮುಂದೆನೂ. ಈ ಕಡೆ ಪಕ್ಕದ ಮನೆಯವರು ಕ್ಲೀನ್ ಮಾಡಿದ್ದಾರೆ ನೋಡ್ರಿ, ನಮ್ಮ ರೀತಿ ಎಲ್ಲ ನೀರು ಹಾಕ್ಬಿಟ್ಟು. ಹಬ್ಬ ಅಂದ್ರೇ ಒಂಥರ ನಮ್ಮ ಮನೆ ಮುಂದೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಗರಿ ಇವು ಗುಡಿಸ್ಲಂತೆ ಹಸುಗಳಿಗೆ ಎಲ್ಲ, ಎಷ್ಟು ಹಳ್ಳಿ ವಾತಾವರಣ ಅಂದರೆ ಹೆಂಗಿರುತ್ತೆ ಅಂದರೆ ಆ ಥರ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ನನಗೆ ಇಷ್ಟ ಆಗ್ತಿದೆ ನೋಡೋದಕ್ಕೆ. ಅದಕ್ಕೆ ತುಂಬ ಜನ ನಿಮ್ಮ ಹಳ್ಳಿ ಲೈಫ್ ಸ್ಟೈಲ್ ವೀಡಿಯೋಸೇ ಇಷ್ಟ ನಮಗೆ, ಇನ್ನು ಬೇರೆ ಯಾವುದು ಸಿಟಿ ವೀಡಿಯೋಸ್ ಯಾವ್ದು ಹಾಕಿದ್ರೂ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತೀರಾ. ಹಾಗಾಗಿ ನನಗೂ ಹಂಗೆ ಅನ್ನಿಸ್ತು. ಈಗ ಹೊರ್ಗಡೆದೆಲ್ಲ ತೊಳೆದಿದ್ದೆ. ಪಾರಿವಾಳ ಏನು ಮಾಡ್ತವೆ ಅಂದರೆ ಮೇಲ್ಗಡೆ ಕುತ್ಕೊಂತವೆ. ಈಗ ಅದೆಲ್ಲ ಗೂಡು ಕಟ್ಟಿದ್ವಲ್ಲ, ಅದನ್ನೆಲ್ಲ ನಮ್ಮ ಅಮ್ಮರ ಮನೆ ಆ ಖಾಲಿ ಸೈಟ್ ಇತ್ತಲ್ಲ ಅಲ್ಲಿ ಇಟ್ಟಿದ್ದೀನಿ. ಏನಿಲ್ಲ, ಫುಲ್ಲು ಗಲೀಜು ಮಾಡ್ತಾ ಇದ್ವು. ನಾನು ಎಷ್ಟು ಕ್ಲೀನ್ ಮಾಡಿದ್ರು ಗಲೀಜು ಗಲೀಜಾಗುತ್ತೆ. ಇನ್ನೊಂದು ಮನೆ ಮುಂದ್ಗಡೆ ಈ ಥರ ನೀರೆಲ್ಲ ಬಂದ್ಬಿಟ್ಟು ಗೋಡೆ ಎಲ್ಲ ಕಪ್ಪಗಾಗಿದೆ ನೋಡ್ರಿ. ಅದನ್ನು ನೋಡ್ಬಿಟ್ಟು ತುಂಬ ಜನ ಟಾರ್ಗೆಟ್ ಮಾಡಿ ಮೆಸೇಜ್ ಮಾಡ್ತಾವ್ರೆ, ಏನು ಗಲೀಜು ನೀವು ಮನೆ ಕ್ಲೀನಾಗಿ ಇಟ್ಕೊಳ್ಳಲ್ಲ, ಹಂಗೆ ಹಿಂಗೆ ಅಂತಂದು ಹೆಂಗಂದ್ರೆ ಹಂಗೆ ಮಾತಾಡ್ತಾವ್ರೆ. ನಿಜ ತುಂಬ ಬೇಜಾರು ಅನಿಸುತ್ತೆ. ಯಾರೇ ಆಗಿರ್ಬೋದು, ಅಷ್ಟೊಂದು ಈ ಕಾಲದಲ್ಲಿ ಯಾರೂ ಆ ರೀತಿ ಗಲೀಜಿರಲ್ಲ, ಎಲ್ಲರೂ ಕ್ಲೀನಾಗೆ ಇಟ್ಕೊಂಡಿರ್ತಾರೆ. ಏನು ಮಾಡೋದು, ನಮ್ಮ ಮನೆ ಮುಂದೆ ಅದು ಶೀಟೆಲ್ಲ ಒಡೆದೋಗಿ ಆ ಗೋಡೆ ಎಲ್ಲ ಮಳೆ ಬಂದು ನೀರೆಲ್ಲ ಬಂದೋದ್ರ ಮೇಲೆ ಒಂಥರ ಗೋಡೆ ಎಲ್ಲ ಇದಾಗ್ಬಿಟ್ಟಿದೆ, ಗಲೀಜಾಗಿದೆ. ಅದನ್ನು 6 ತಿಂಗ್ಳಿಗೆ ಒಂದ್ಸರಿ ನಾವು ಸುಣ್ಣ ಹೊಡೆದ್ರೂ ಅದು ಅದು ಮತ್ತೆ ಮಳೆ ಬಂದರೆ ಸಾಕು ಹಂಗೆ ಆಗ್ಬಿಡುತ್ತೆ. ಶೀಟಿನ ಮೇಲೆ ಇರುವಂಥ ಗಲೀಜು ಗೋಡೆ ಮೇಲೆಲ್ಲ ಬಂದು ಕುತ್ಕೊಂತೆ ಮಳೆ ನೀರು ಬಂದಾಗ. ಅದಕ್ಕೆ ಮತ್ತೆ ಇದು ನೆಲನೂ ಅಷ್ಟೇ, ಇಲ್ಲಿ ಹೊರಗಡೆದು ಅದನ್ನು ಹೊಸ್ದಾಗಿ ಅವ್ರು ರೆಡಿ ಮಾಡಬೇಕಾದ್ರೆ ಆ ರೀತಿ ಮಾಡಾಕಿದ್ದಾರೆ. ಮತ್ತು ಅದನ್ನು ರಿಪೇರಿ ಮಾಡಿಸೋಷ್ಟು ಈಗ ನಮ್ಮ ಹತ್ರ ಬಜೆಟು ಇಲ್ಲ, ಏನಿಲ್ಲ. ತುಂಬ ನಮಗೆ ಕಮಿಟ್ಮೆಂಟ್ಸ್ ಅನ್ನೋದು ಜಾಸ್ತಿ ಇದೆ. ಹಾಗಾಗಿ ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳೋ ಅಂಥವ್ರು ನನಗೆ ಕ್ಲೀನಾಗಿ ಕಾಮೆಂಟ್ ಮಾಡ್ತಾರೆ. ಅರ್ಥ ಮಾಡ್ಕೊಳ್ದೇ ಇರೋರು ಸ್ವಲ್ಪ ಮನೆ ಕಡೆ ಚೆನ್ನಾಗಿರೋ ಅಂಥವ್ರು ಸ್ವಲ್ಪ ಟಾರ್ಗೆಟ್ ಮಾಡಿ ನನ್ನ ಒಂದಿಬ್ಬರು ಮೂವರು ಮಾತಾಡ್ತಾವ್ರೆ. ಅವ್ರಿಗೆ ಕಷ್ಟದಲ್ಲಿ ಬಂದರೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಮೇಂಟೈನ್ ಮಾಡಬೇಕು ಮನೆ, ಎಲ್ಲ ಜವಾಬ್ದಾರಿ ಅವ್ರ ತಲೆ ಮೇಲಿದ್ದರೆ ಅವಾಗ ಗೊತ್ತಾಗುತ್ತೆ. ಸೊ ಏನು ಜವಾಬ್ದಾರಿಗಳಿಲ್ದೇ ಅವ್ರನ್ನ ಎಂಜಾಯ್ ಮಾಡೋಕ್ಕೆ ಬಿಟ್ಟಿರ್ತಾರಲ್ಲ ದುಡ್ಡು ಕೊಟ್ಟು ಚೆನ್ನಾಗಿ, ಅಂಥವ್ರು ಮಾತ್ರ ಈ ರೀತಿ ಬೇಕಾಬಿಟ್ಟಿ ಮಾತುಗಳು, ಸೊ ನಮ್ಮ ಬಗ್ಗೆ ಆಗಿರ್ಬೋದು, ಮನೆ ಬಗ್ಗೆ ಆಗಿರ್ಬೋದು, ಆ ರೀತಿ ಮಾತಾಡ್ತಾ ಇರ್ತಾರೆ. ಅಂಥವ್ರ ಬಗ್ಗೆ ಎಷ್ಟು ಇಗ್ನೋರ್ ಮಾಡಿದ್ರು ಒಂದೊಂದು ಕಾಮೆಂಟ್ ಆ ರೀತಿ ಹಾಕ್ಬಿಡ್ತಾರೆ, ತುಂಬ ಮನಸ್ಸಿಗೆ ಬೇಜಾರು ಅನ್ನಿಸ್ಬಿಡುತ್ತೆ. ಆದ್ರೂ ಸ್ವಲ್ಪ ಜನ ಅಂಥ ಕಾಮೆಂಟ್ಸ್ಗೆ ರಿಪ್ಲೈ ಮಾಡಿರ್ತೀರ ನನ್ನ ವೀಡಿಯೋಸ್ ನೋಡೋರು. ನನ್ಗೆ ಅವಾಗ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರಲ್ಲ, ನನಗೂ ಸಪೋರ್ಟ್ ಮಾಡೋರು ಇದ್ದಾರೆ ಅಂತ.
ಹಲೋ ಎಲ್ರಿಗೂ, ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನು ಈ ಸ್ಯಾರಿನ ಹಾಕ್ಕೊಂಡೆ. ಬೆಳಿಗ್ಗೆ ನಾನು ಒಂದು ಸ್ವಲ್ಪ ವೀಡಿಯೋನ ಶೇರ್ ಮಾಡ್ಕೊಳಲ್ಲ, ಅದಾದಮೇಲೆ ನಾನು ಟಿಫನ್ ಮಾಡಿದೆ, ಚಿತ್ರಾನ್ನ ಮಾಡಿದೆ. ಅಲ್ಲಿ ವೀಡಿಯೋ ಏನು ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹಬ್ಬದ ಟೈಮಲ್ಲಿ ಎಲ್ಲನೂ ಪ್ರತಿಯೊಂದು ಶೂಟ್ ಮಾಡಿ ತೋರ್ಸೋಕೆ ಹೋಗಲ್ಲ, ನನಗೂ ಟೈಮ್ ಇರಲ್ಲ. ಹಾಗಾಗಿ ಅದನ್ನು ಮುಗಿಸ್ಕೊಂಡು ಆಮೇಲೆ ಎಲ್ಲರೂ ಸ್ನಾನ ಮಾಡ್ಕೊಂಡ್ರು. ಈಗ ನಾನು ಸ್ನಾನ ಮುಗಿಸ್ಕೊಂಡು ಸ್ವಲ್ಪ ಪೂಜೆಗೆಲ್ಲ ಜೋಡಿಸಿ ಇನ್ನಾಗಲೇ ಈಗ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಗಾಡಿಗಳ ಪೂಜೆ ಎಲ್ಲ ಮಾಡಿಬಿಟ್ಟು ಸಂಜೆಗೆ ಅಡುಗೆ ಎಲ್ಲ ಈಗಲೇ ಮಧ್ಯಾಹ್ನದಿಂದನೇ ಶುರು ಮಾಡಬೇಕಂದ್ರೆ ಎಡೆ ನಾವು ಹಿರಿಯರ ಹಬ್ಬ, ಪಿತೃಪಕ್ಷ ಹಬ್ಬ ಇವತ್ತೇ ಮಾಡೋದು, ಆಯುಧ ಪೂಜೆ ದಿನ. ಯಾವಾಗಲೂ ಅಷ್ಟೇ ನಮ್ಮ ಸೈಡು ಅಮಾವಾಸ್ಯೆಗೆಲ್ಲ ಮಾಡ್ತಾರೆ ತುಂಬ ಕಡೆ, ಆದರೆ ನಮ್ಮ ಕಡೆ ಇದು ಆಯುಧ ಪೂಜೆ ದಿನನೇ ಮಾಡೋದು. ಹಾಗಾಗಿ ಇವತ್ತು ನಿತಿನ್ ತುಂಬ ಚೆನ್ನಾಗೆಲ್ಲ ಹೆಲ್ಪ್ ಮಾಡಿಕೊಟ್ಟ, ಅಂದರೆ ಹೋಗೋದು, ಹೂ ತರೋದು, ಸ್ವೀಟ್ಸ್ ಅಂತೆ, ಹಣ್ಣಂತೆ, ಪ್ರತಿಯೊಂದು ಕೆಲಸ ಅವನೇ ಮಾಡಿಕೊಟ್ಟ ಇವತ್ತು. ಅದಕ್ಕೆ ಸ್ವಲ್ಪ ಈಸಿ ಆಯ್ತಿಲ್ಲ ಅಂದರೆ ನಾನು ನಮ್ಮ ಮನೆಯವ್ರು ಓಡಾಡಬೇಕಾಗಿತ್ತು ಎಲ್ಲ ಕಡೆನೂ. ಈಗ ಸ್ವಲ್ಪ ಅದೆಲ್ಲ ರೆಡಿ ಮಾಡ್ಕೊಂಡು ಪೂಜೆಗೆ ನಾನು ಇವರಿಗೆ ಹೇಳಿದ್ದೆ, ಲಾಸ್ಯಾಗೂ ಮತ್ತು ಮಾನ್ವಿಕನಿಗೂ ನಮ್ಮ ಮನೆಯವರಿಗೆ, ಸ್ವಲ್ಪ ಗಾಡಿಗಳು ಈ ಥರ ಅವ್ರು ತೊಳೆದ್ಬಿಟ್ಟು ಎಲ್ಲ ತೊಳೆದಿದ್ದಾರೆ, ಬಟ್ಟೆಲ್ಲ ಇಡೋದು ಎಲ್ಲ ನಿಮ್ಮದೇ ಇವತ್ತು ಅಂತ ಹೇಳಿದ್ರೆ ಸರಿ ಅಂತ ಮಾಡ್ತಾವ್ರೆ. ತೋರಿಸ್ತೀನಿ ಬನ್ನಿ. ಓಹೋ, ಎಲ್ಲ ರೋಸ್ ಹೂವು ಇಟ್ಬಿಟ್ಟು ಡೆಕೋರೇಷನ್ ಮಾಡ್ತಾರೆ ಕಾರ್ಗೆ. ಏನು ಲಾಸ್ಯದ ಮದುವೆ ಏನು? ಅದಕ್ಕೆ ನೋಡಿ ಡೆಕೋರೇಷನ್ ಮಾಡ್ತಿದ್ದೀರಾ. ಲಾಸ್ಯದ ಮದುವೆ ಏನು? ಹ್ಞೂ, ಮತ್ತೆ ಯಾಕೆ ಹಿಂಗೆ ಡೆಕೋರೇಷನ್ ಎಲ್ಲ ಹಂಗೆ? ಪಾಪ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀರಾ. ಹಾರ ಹಾರ ಒಂದು ಹಾಕ್ಬಿಡ್ರಿ. ಕಾರ್ ನಾವು ಹೊಸ್ದಾಗ ತಗೊಂಡಾಗ್ಲೂ ಇಷ್ಟೊಂದು ಡೆಕೋರೇಷನ್ ಮಾಡಿರ್ಲಿಲ್ಲಲ್ವ ಮನೆ. ಲಾಸ್ಯಮ್ಮನ ಮದುವೆ ಅಂತಂದು ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ದೀರಾ.
ನಂದಲ್ಲಮ್ಮ, ಯಾರ್ದು ಗೊತ್ತಿಲ್ಲ.
ಮತ್ತೆ ಯಾರ್ದಮ್ಮ? ನಿಂದೆ ಇನ್ಯಾರ್ದು?
ಅಲ್ಲ ಗೊತ್ತ. ಏಯ್, ಊಟ ಕೊಡ್ತಾ ಇರ್ತೀನಿ ನೋಡು.
ಏಯ್, ಉಲ್ಟಾ ಪಲ್ಟಾ ಇಕ್ಬೇಡ. ಲಾಸ್ಯಮ್ಮ ಹೆಂಗೆ ಹೇಳ್ತಾಳೆ ಹಂಗೆ ಕೆಲಸ ಮಾಡು. ಉಲ್ಟಾ ಪಲ್ಟಾ ಇಕ್ತಾವನ ನೋಡ್ರಿ. ಲಾಸ್ಯ ಡ್ರೆಸ್ಸು, ವಾ ಸೂಪರ್. ಶರಾರ ಶರಾರ ತಗೋಬಿಟ್ಟವಳೆ ಲಾಚಿ. ನಾನು ಹೇಳಿದ್ನಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ, ಇದೇ ಡ್ರೆಸ್ ನೋಡ್ರಿ ಲಾಸ್ಯದು.
ತಗೋರ ಮನೆ.
ಮಾನ್ವಿಕಂದ್ ಬಂದ್ಬಿಟ್ಟು ಫಾರ್ಮಲ್ಸ್ ಆ ಥರ. ಬಿಡು ಮನಿ, ಬಾಯಿ ಈ ಕಡೆ ಸರಿ. ಹಾಂ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ. ನೋಡಿ ಫಾರ್ಮಲ್ ಪ್ಯಾಂಟು ಬರ್ತ್ಡೇ ತಗೊಂಡಿರೋ ಇನ್ನೂ ಚೆನ್ನಾಗಿದೆ ಜೀನ್ಸ್ ಪ್ಯಾಂಟು ಶರ್ಟು. ಇದು ಹಬ್ಬಕ್ಕೆ ಇದು ಹಾಕ್ಕಂತೀನಿ ಅಂದ ಇವನು, ಓಕೆ ಅಂತಂದು ಅದನ್ನೇ ಹಾಕಿದ್ದೆ. ಲಾಸ್ಯ ಹೇರ್ ನೋಡ್ರಿ ಯಾವ ರೀತಿ ಇದೆ, ಎಕ್ಸಲೆಂಟ್ ಲಾಸ್ಯ ಹೇರು. ಲಚ್ಚು ಲಚ್ಚು ಬುಯ್ಯ ತಿಂದೆ ಆಗಲೇ. ಡ್ರೆಸ್ ನನಗೊಂದಿನ ಕೊಡ್ಬೇಕಮ್ಮ.
ಕೊಡಲ್ಲ.
ಕೊಡು ಬಂಗಾರಿ. ಹ್ಞೂ ಆಯ್ತು, ರೆಡಿ ಮಾಡಿರಿ, ನಾನು ಹೋಗಿ ಪೂಜೆಗೆ ರೆಡಿ ಮಾಡ್ಕೊಂತೀನಿ ಬರೀ.
ಆಯ್ತಾಯ್ತು.
Okay okay, bye bye Lachi, bye ಬಾಯ್
ಆಯ್ತು ಹೋಗು. ಆಯ್ತು
ಬಾಯ್.
ಆಯ್ತು ಹೋಗು.
ನಿನ್ ಬಾಯ್ ಅನ್ನೋರು ನಾನು ಹೋಗಲ್ಲ.
ಬಾಯನ್ನ.
ಬಾಯ್ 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 ಅಣ್ಣ.
ಆಯ್ತು ಹೋಗು. ಆಯ್ತು ಹೋಗು.
ಬಾಯ್ ಅನ್ನ.
ಕೇಳಿಸ್ತಿಲ್ಲ.
ಕೇಳಿಸ್ತಿಲ್ಲ. ಬಾಯ್ ಬಾಯ್ ಅನ್ನ. ಬಾಯ್.
ಆಯ್ತು.
ಆಯ್ತು, ಅಷ್ಟೇ. ನೋಡಿದ್ರಲ್ಲ, ಲಾಸ್ಯ ಡ್ರೆಸ್ ಅಂತೂ ಭಾಳ ಇಷ್ಟ ಆಯಿತು ನನಗೆ. ಶರಾರ ತಗೊಂಡು ನಾನೇ ಸೆಲೆಕ್ಟ್ ಮಾಡಿ ತಕ್ಕೊಟ್ಟಿದ್ದು. ಹೆಣ್ಮಕ್ಳು ಬಟ್ಟೆಗಳಂದ್ರೆ ವೆರೈಟಿ ವೆರೈಟಿ ಸಿಗುತ್ತೆ. ಗಂಡು ಮಕ್ಳಿಗೆ ಆ ಥರ ಅಲ್ಲ, ಒಂದು ಪ್ಯಾಂಟ್ ಶರ್ಟು ಇಲ್ಲಾಂದ್ರೆ ಒಂದು ಚಡ್ಡಿ ಶರ್ಟ್ ಈ ಥರ ಅಷ್ಟೇ. ನಮ್ಮಮ್ಮ ಅವನಿಗೆ ಮಾನ್ವಿಕನ ಬಟ್ಟೆಗಳು ಯಾವಾಗಲೂ ಒಪ್ಪಲ್ಲ, ಅವ್ನಿಗೆ ಏನು ಚೆನ್ನಾಗೇ ಇರಲ್ಲ, ಲಾಸ್ಯಾಗ ಮಾತ್ರ ಒಳ್ಳೊಳ್ಳೆ ಬಟ್ಟೆ ತರ್ತೀರಾ ಅಂದರು. ನಾನು ಅದಕ್ಕೆ ಹೇಳ್ದೆ, ಹೆಣ್ಮಕ್ಳಿಗೆ ಆ ಥರ ಅಲ್ಲಮ್ಮ, ವೆರೈಟಿ ಆಫ್ ಡಿಸೈನ್ಸ್ ಇರುತ್ತೆ, ಕಲೆಕ್ಷನ್ಸ್ ಇರುತ್ತೆ, ಗಂಡು ಮಕ್ಳದ್ದು ಹಂಗಲ್ಲ, ಒಂದೇ ಥರ ಇರುತ್ತೆ ಅಂತಂದು ಹೇಳಿದ್ರು. ನಮ್ಮಮ್ಮ ಇಲ್ಲ, ಅವ್ನಿಗೆ ಒಳ್ಳೊಳ್ಳೆ ಶರ್ಟ್ ಬೇಕು ಅಂತಂದು ಹೇಳ್ತಾ ಇದ್ರು. ಇಲ್ಲಿ ನಮ್ಮ ಪಾವಗಡ ಲಿಂಗದಳ್ಳಿ ಸರೌಂಡಿಂಗಲ್ಲಿ ಮಾತ್ರ ಸಿಗುತ್ತೆ. ಸೊ ನಾವು ಇನ್ನೂ ಸ್ವಲ್ಪ ಬ್ರಾಂಡೆಡ್ ಎಲ್ಲ ತೊಗೊಂಡು ಹಾಕಬೇಕು ಅಂದರೆ ದೂರ ಹೋಗಬೇಕು, ಕಾಸ್ಟ್ ಹೆವಿ ಆಗುತ್ತೆ. ಸೊ ಅದು ನಮ್ಮಮ್ಮನಿಗೆ ಅರ್ಥ ಆಗಲ್ಲ, ಹೇಳ್ತಾರೆ ಚೆನ್ನಾಗಿರೋ ಕಲರ್ ಬೇಕು ಅಂತ. ಕಲರ್ ನಾವು ತೊಗೊಂಡ್ರೆ ಏನಾಗುತ್ತೆ ಅಂದರೆ ಅದು ಬೇಗ ಕಲರ್ ಶೇಡ್ ಆಗುತ್ತೆ, ಚೆನ್ನಾಗೂ ಇರಲ್ಲ. ಆದ್ರೂ ಇದು ಚೆನ್ನಾಗಿತ್ತು, ಈಗ ತಂದಿರುವಂಥ ಕಲೆಕ್ಷನು ತುಂಬ ಚೆನ್ನಾಗಿತ್ತು. ಬರ್ಡೇಗೆ ಹಾಕ್ತೀನಿ ನೋಡ್ರಿ, ಆ ಡ್ರೆಸ್ ತುಂಬ ಚೆನ್ನಾಗಿದೆ. ಅವನೇ ಬರ್ಡೇಗೆ ಚೆನ್ನಾಗಿರೋದು ಹಾಕ್ಕೊತೀನಿ ಅಂತ ಈಗ ಸುಮಾರಾಗಿರೋವಂಥದ್ದು ಹಾಕ್ಕೊಂಡಿದ್ದ. ಹಾಗೆ ನಾನು ಬಂದುಬಿಟ್ಟು ಪೂಜೆಗಾಗಲೇ ಜೋಡಿಸಿದ್ದೆ, ಈಗ ಸುಮ್ಮನೆ ಪೂಜೆ ಡೈರೆಕ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಫೋಟೋಗೂ ಆ ರೀತಿ ಹೂವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀವಿ. ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ, ನೋಡ್ತಾ ಇರಿ ಹಾಗೆ ಸ್ಕಿಪ್ ಮಾಡಿದೆ ಕೊನೆವರೆಗೂ. ಹಾಗೆ ಒಂದೇ ಒಂದು ಲೈಕ್ ಮಾಡಿ ಹೋಗಿ. ಲೈಕ್ ಮಾಡೋದ್ರಿಂದ ನನಗೂ ಒಂದು ಎನರ್ಜಿ ಅನ್ನೋದಿರುತ್ತೆ ವೀಡಿಯೋಸ್ ಮಾಡೋದಕ್ಕೆ. ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಪಡುವಂಥ ಕಷ್ಟಕ್ಕೆ, ನಾನು ಈ ರೀತಿ ವೀಡಿಯೋ ಶೂಟ್ ಮಾಡಿ ಹಾಕೋದಕ್ಕೆ ಒಂದು ಪ್ರತಿಫಲ ಅನ್ನೋದು ಅದು ನೀವು ಕೊಡುವಂಥ ಲೈಕು ಮತ್ತು ಸಬ್ಸ್ಕ್ರೈಬು. ಹಾಗೆ ಒಂದೇ ಒಂದು ಕಾಮೆಂಟ್ ಮಾಡಿ ಹೋಗಿ. ಈಗ ನೋಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಈಗ ಕೈ ಮುಗಿದು ಮತ್ತು ಗಾಡಿ ಪೂಜೆ ಮಾಡೋದಕ್ಕೆ ಸುಮಾರು ಅಂದರೆ ಒಂದು 12, 11:30ನೇ ಆಗೋಯ್ತು, ಲೇಟಾಗೋಯ್ತು. ಎಷ್ಟು ನಾನು ನೈಟೇ ಜೋಡಿಸಿದ್ರು ಬೆಳಿಗ್ಗೆ ಎದ್ದು ಟಿಫನ್ ಮಾಡಿ ಇದೆಲ್ಲ ಕೆಲಸಗಳು ಮುಗಿಸೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ನಮ್ಮ ಮನೆಯವ್ರು ಅದೇ ಹೇಳಿದ್ನಲ್ಲ, ರೋಸಿಂದ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಈಗ ಟೂ ವೀಲರ್ಸ್ ಎಲ್ಲ ತಂದು ಬಿಡ್ತಾರೆ, ನನ್ನ ತಮ್ಮಂದು ಮತ್ತು ನಮ್ಮದು, ಆ ಕಡೆ ನನ್ನ ದೊಡ್ಡ ತಮ್ಮಂದು, ಈ ಕಡೆ ನನ್ನ ಚಿಕ್ಕ ತಮ್ಮಂದು, ಹಾಗೆ ಎಲ್ಲ ಗಾಡಿ ಒಂದೇ ಸಾರಿ ಪೂಜೆ ಮಾಡೋಣ ಅಂತಂದು ಎಲ್ಲ ತೊಳೆದು ಬಟ್ಟಿಟ್ಟಿದ್ವಿ. ಇನ್ನೇನು ಕಾರ್ಗೆ ಅಲ್ಲಲ್ಲಿ ಚಿಕ್ಕ ಚಿಕ್ಕ ರೋಸ್ ಇಟ್ಟು ಆ ರೀತಿ ಡೆಕೋರೇಷನ್ ಮಾಡಿದ್ದಾರೆ ನಮ್ಮ ಮನೆಯವರು ಮತ್ತು ಲಾಸ್ಯ ಮಾನ್ವಿಕ್ ಮೂರು ಜನನು. ಬಟ್ಟೆಲ್ಲ ಇಟ್ಟಿದ್ದಿವ್ರೇನೆ. ಹಿಂಗೆ ಹಬ್ಬದ ಟೈಮಲ್ಲಿ ಈ ಥರ ಆದರೂ ಮಾಡಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಕೆಲಸಗಳು. ಇಲ್ಲ ಇವನು ನಾವೇ ಮಾಡಬೇಕಂದ್ರೆ ತುಂಬ ಹೆವಿ ಆಗುತ್ತೆ, ಎಲ್ಲ ಲೇಟ್ ಲೇಟ್ ಆಗುತ್ತೆ. ಸೊ ಅಡುಗೆ ಅನ್ನೋದು ಪೂಜೆ ಅನ್ನೋದು ಎಲ್ಲ ಲೇಟ್ ಆಗುತ್ತೆ. ಆದ್ರೂ ಅಡುಗೆ ಕೆಲಸ ಇನ್ನೂ ಶುರುನೇ ಮಾಡಿಲ್ಲ, 1 ಗಂಟೆ ಆಗ್ತಾ ಬಂದ್ರೂ. ಈಗ ಪೂಜೆ ಮುಗಿಸ್ಬಿಟ್ಟು ನೆಕ್ಸ್ಟ್ ಅಡುಗೆ ಕೆಲಸಗಳು ಶುರು ಮಾಡ್ಕೋಬೇಕು. ನಾವು ಹಿಂದಿನ ವರ್ಷ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನಾನೇ ಹೇಳಿದ್ದೆ, ನಮ್ಮ ಮನೆಯವರೇನು ಪಾಪ ಆ ಥರ ಏನೂ ಅಂದಿರಲಿಲ್ಲ. ಟೂ ವೀಲರ್ದು ಪೂಜೆ ಮಾಡ್ತಾಯಿದ್ರು ಲಾಸ್ಯನು ಮತ್ತು ನಮ್ಮ ಮನೆಯವರು. ಆವಾಗ ಹೇಳಿದ್ದೆ ನಾನು, ಈ ರೀತಿ ಒಂದು ನಿಮಗೆ ಕಾರ್ ತಕ್ಕೊಡ್ಬೇಕು ನೆಕ್ಸ್ಟ್ ಇಯರ್ ದಸರಾ ಅಷ್ಟರಲ್ಲಿ, ನನಗೊಂದು ಆಸೆ ಅದು ಕಾರಲ್ಲಿ ನೀವು ಓಡಾಡಬೇಕು ಅಂತಂದು ಹೇಳ್ಬಿಟ್ಟು ಅಂತಂದು ಹೇಳಿದ್ದೆ ನಮ್ಮ ಮನೆಯವರಿಗೆ. ಆಯ್ತು ಆಯಿತು ನೋಡೋಣ ಅಂತಂದು ಹೇಳಿದರು. ಆದರೆ ಈ ವರ್ಷ ದಸರಾದಲ್ಲಿ ಪೂಜೆನೇ ಮಾಡಿಸ್ತಾ ಇದ್ದೀನಿ ನೋಡಿ. ಏನೋ ಅಂದ್ಕೊಂಡಿದ್ದ ತಕ್ಷಣ ಯಾವುದೂ ಆಗಲ್ಲ ಆ ರೀತಿ, ಅದು ನಮಗೆ ತಗೊಳ್ಳುವಂಥ ಯೋಗನೂ ಇರಬೇಕು, ಆದ್ದರಿಂದ ನಾವು ತುಂಬ ಹಾರ್ಡ್ ವರ್ಕ್ ಮಾಡಿರಬೇಕು. ಅದೆರಡೂ ಇದ್ದರೆ ಮಾತ್ರನೇ ನಮಗೆ. ಈಗ ತುಂಬ ಜನಕ್ಕೆ ದುಡ್ಡಿರುತ್ತೆ, ತಗೊಳ್ಳೋಕ್ಕೆ ನಮಗೆ ಕೂಡಿ ಬರಲ್ಲ ಅಂತಂದು ಹೇಳ್ತಾ ಇರ್ತಾರೆ, ಅದು ನಿಜ.
ನಮಗೆ ಅದು ಯೋಗ ಅನ್ನೋದಿದ್ದರೆ, ಅದು ಬರ್ದಿದ್ರೆ ಮಾತ್ರ ಅದೆಲ್ಲನೂ ಸಾಧ್ಯ. ಇಲ್ಲಾಂದರೆ ಎಷ್ಟೇ ದುಡ್ಡಿದ್ರೂ ನಮ್ಗೆ ಏನು ತೊಗೊಳಕ್ಕೆ ಅದು ಟೈಮ್ ಅನ್ನೋದೇ ನಮ್ಗೆ ಅಡ್ಜಸ್ಟ್ ಆಗ್ತಾರಲ್ಲ, ಆ ರೀತಿ ಆಗುತ್ತೆ. ನಮಗೆ ದುಡ್ಡಿಲ್ಲ ಅಂದ್ರೂ ತೊಗೊಳಕ್ಕೆ ಒಂದು ಅಡ್ಜಸ್ಟ್ ಆಗೋಯ್ತು ಅವಾಗ ಆ ಟೈಮಲ್ಲಿ. EMI ಮೇಲೆ ತೊಗೊಂಡಿರೋದು ಗಾಡಿ ಅನ್ನೋದು, ನಾವೇನು ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿಲ್ಲ. ಮಂತ್ಲಿ ಮಂತ್ಲಿ EMI ಕಟ್ಟಬೇಕು ಕಾರ್ದು. ಆದ್ರೂ ಒಂದು ತೊಗೊಂಡ್ವಲ್ಲ, ಅದೊಂಥರ ಖುಷಿ. ನಮ್ಮ ಮನೆಯವರು ಕಾರಲ್ಲಿ ಓಡಾಡ್ತಾರಲ್ಲ ಅನ್ನೋದೊಂಥರ ಖುಷಿ ನನಗೆ. ಅದರಲ್ಲಿ ನಾವು ಬರೀ ಕಾರಲ್ಲಿ ಓಡಾಡೋಕ್ಕೆ ಅಂತಂದಲ್ಲ, ನಾವು ಟೂ ವೀಲರಲ್ಲೇ ತುಂಬ ಪ್ರಮೋಷನ್ಸ್ಗೆ ಹೋಗ್ತಾ ಇದ್ದು, ಬೆಂಗಳೂರು, ತುಮಕೂರು ಈ ಸೈಡೆಲ್ಲನೂ. ಅವಾಗ ಸ್ವಲ್ಪ ಜರ್ನಿ ಅನ್ನೋದು ಹೆವಿ ಆಗೋದು, ಮಳೆಯಲ್ಲೆಲ್ಲ ನನ್ಕೊಂಡು ಬರ್ತಾಯಿದ್ವಿ. ಸೊ ಸುಮ್ಮನೆ ಭಯ ಅನ್ಸೋದು, ನೈಟ್ ಟೈಮೆಲ್ಲ ಜಾಸ್ತಿ ಲೇಟ್ ಆಗೋದು ಬರೋದು, 12, 1 ಗಂಟೆ, 11 ಗಂಟೆ ಈ ರೀತಿ ಎಲ್ಲ ಆಗೋದು ರಿಟರ್ನ್ ಬರೋಷ್ಟರಲ್ಲಿ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಕೊಡಿಸ್ದಂಗೂ ಇರುತ್ತೆ, ನಮಗೆ ಪ್ರಮೋಷನ್ಸ್ಗೂ ಎಲ್ಲ ಓಡಾಡೋದಂಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಕಾರ್ ತೊಗೊಂಡಿದ್ದಾಯಿತು. ಇಲ್ಲಾಂದರೆ ಮನೆಯೇ ಕಟ್ತಾ ಇದ್ವಿ. ಆದರೆ ನಮಗೆ ದುಡಿಮೆನೇ ಇಲ್ಲ ಅಂದರೆ ಮನೆ ಕಟ್ಬಿಟ್ಟು ಏನು ಮಾಡೋದು? ಈಗ ದುಡಿಬೇಕಲ್ಲ ಫಸ್ಟು, ಅದಕ್ಕೋಸ್ಕರ ದುಡಿಮೆಗೆ ಅಂತಂದೇ ತೊಗೊಂಡಿರೋದು. ಆದರೆ ಬಾಡಿಗೆಗಳು ಆ ಥರ ಏನು ಹೋಗಲ್ಲ, ನಾವು ಓನ್ಲಿ ಪ್ರಮೋಷನ್ಸ್ಗಷ್ಟೇ ನಾವು ಹೋಗೋದು ಕಾರಲ್ಲಿ. ಆಮೇಲೆ ಮನೆಗೆ ಯೂಸ್ ಆಗುತ್ತೆ ಅಂತ ತೊಗೊಂಡಿರೋದು. ಇರಲಿ, ನಾವು ಈಗ ಒಂದು ಒಳ್ಳೆ ಕೆಲಸಕ್ಕೆ ತೊಗೊಂಡಿರೋದು, ಸುಮ್ಮನೆ ಶೋಕಿ ಮಾಡ್ಕೊಂಡು ಓಡಾಡೋಕ್ಕೆ ಏನು ತೊಗೊಂಡಿಲ್ಲ. ಇದರಿಂದ ನಾವು ದುಡಿತಾ ಇದ್ದೀವಿ ಅಂದರೆ ಅದಕ್ಕೆ EMI ಮೇಲೆ ತೊಗೊಂಡಿದ್ದು, ಅದ್ರ ದುಡ್ಡು ಅದಕ್ಕೆ ಕಟ್ಟೋಣ ಬಿಡು ಅಂತಂದು ಹೇಳ್ಬಿಟ್ಟು. ಮಂತ್ಲಿ ಒಂದು 2 ಪ್ರಮೋಷನ್ ಸಿಕ್ಕಿದ್ರು ನನಗೆ ಗಾಡಿ EMI ಕಟ್ಟೋಕ್ಕಾಗುತ್ತೆ. ಸೊ ಆ ಲೆಕ್ಕದಲ್ಲೇ ತೊಗೊಂಡಿದ್ದು. ಪರವಾಗಿಲ್ಲ, ದೇವರು ನನಗೆ ಅದೇ ರೀತಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ನಮ್ಮನ್ನು ಕಾಪಾಡಿದ್ರೆ ಸಾಕು, ಯಾವುದು ನಮಗೆ ಅನ್ಯಾಯವಾಗಿ ಬರುವಂಥದ್ದು ಯಾವುದು ಬೇಡ, ನಾವು ಕಷ್ಟಕ್ಕೆ ಪ್ರತಿಫಲ ತಕ್ಕಂತೆ ಕೊಟ್ಟರೆ ಸಾಕು ಅನ್ನೋದೇ ನಮ್ಮ ಉದ್ದೇಶ. ಹಾಗೆ ನಾವು ಈ ಪೂಜೆ ಮಾಡ್ತಾಯಿದ್ರೆ ಅಷ್ಟರಲ್ಲಿ ನಮಗೆ ಪಕ್ಕದೂರಿಂದ ಸ್ಯಾರಿ ತೊಗೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ಅದೇ green and maroon, sorry green and red colour border ಬಂದಿದೆಯಲ್ಲ, ಆರೆಂಜ್ ಪರ್ಪಲ್ಲು, ಅದು ಸೆಟ್ ತೋರಿಸಿದ್ನಲ್ಲ ಮೊನ್ನೆ ನಾನು ಇನ್ಸ್ಟಾ ಇದರಲ್ಲೂ ತೋರಿಸೀನಿ, ಶಾರ್ಟ್ಸಲ್ಲಿ ಯಾವುದು ಯೂಟ್ಯೂಬಲ್ಲಿ ತೋರಿಸೀನಿ. ಆ ಸ್ಯಾರೀಸ್ ತೊಗೊಂಡೋಗಕ್ಕೆ ಬಂದಿದ್ದರು, ತೊಗೊಂಡೋದ್ರು ಅವರು. ಮತ್ತು ಪಳವಳ್ಳಿಯಿಂದನೂ ಬಂದಿದ್ದರು ಒಬ್ಬರು ಬ್ರದರ್ ತೊಗೊಂಡೋಗೋದಕ್ಕೆ. ಸೊ ಹಂಗಾಗಿ ಅವ್ರಿಗೆಲ್ರಿಗೂ ಕೊಟ್ಟು ಹಾಗೆ ಪೂಜೆ ಕಂಟಿನ್ಯೂ ಮಾಡ್ತಾಯಿದ್ರು ನಮ್ಮ ಮನೆಯವರು. ಮತ್ತೆ ಬಂದೆ ನಾನು. ನೋಡ್ರಿ, ಟೂ ವೀಲರು ಇದೆರಡು ನನ್ನ ತಮ್ಮ ಯೂಸ್ ಮಾಡಿದಂಥ ಗಾಡಿಗಳು. ಅದರಲ್ಲಿ ಪಲ್ಸರು ನಮಗೆ ಕೊಟ್ಟು ಮತ್ತು NS ಅವನೇ ತಗೊಂಡಿದ್ದಾನೆ. ಈ ಕಡೆ ನನ್ನ ದೊಡ್ಡ ತಮ್ಮಂದು ಯೂನಿಕಾನ್ ಅದು ನೋಡ್ತಾ ಇರ್ಬೋದು. ಸೊ ಎಲ್ಲನೂ ಇವರೇ ಪೂಜೆ ಮಾಡಿಬಿಟ್ಟು ಕೊನೆಯದಾಗಿ ತುಂಬ ಚೆನ್ನಾಗಾಯಿತು ಪೂಜೆ ಅನ್ನೋದು ದಸರಾ ಹಬ್ಬದಲ್ಲಿ. ನೆಕ್ಸ್ಟ್ ಟೈಮು ನೋಡೋಣ, ಏನೋ ಅಂದ್ಕೊಂಡಿಲ್ಲ ಬಿಡ್ರಿ, ನೆಕ್ಸ್ಟ್ ಟೈಮ್ ಇದು ತೊಗೋಬೇಕು ಅದು ತೊಗೋಬೇಕು ಅಂತ. ಇರೋ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು ಅನಿಸಿದೆ ಈಗ. ಇವನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು, ಆಮೇಲೆ ನೋಡೋದು. ಸ್ವಲ್ಪ ಸಾಲ ಅನ್ನೋದು ಯಾರು ಮಾಡ್ಕೊಂಡಿಲ್ಲ ಅಂದ್ರೂ ನಿಜವಾಗ್ಲೂ ಲೈಫಲ್ಲಿ ಸಾಲಗಳಂತೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಾಲಗಳಿದ್ರೆ ನಿಜವಾಗ್ಲೂ ಅದು ಸ್ವಲ್ಪ ನಮ್ಗೆ ಏಳಿಗೆ ಅನ್ನೋದೇ ಕಡಿಮೆ ಆಗ್ಬಿಡುತ್ತೆ. ಸಾಲ ಅನ್ನೋದು ನಾವು ಅನುಭವಿಸಿದೀವಿ, ಎಷ್ಟು ವರ್ಷದಿಂದ ಕಟ್ತಿದೀವಿ ಅಂದರೆ ನಾವು ಸಾಲ ಅನ್ನೋದು. ಅದಕ್ಕೋಸ್ಕರ ಸಾಲಗಳು ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳಿಲ್ಲ ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೂ ಆರಾಮಾಗಿ ಜೀವನ ಮಾಡ್ಬೋದು. ಸಾಲ ಒಂದಿಲ್ಲ ಅಂದರೆ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಬೇಕಾದ್ರೆ ನಾವು ಏನೋ ಒಂದು ಲೈಫಲ್ಲಿ ಒಂದು ಮನೆ ಆದರೂ ಕಟ್ಕೋಬೋದು. ಸಾಲಗಳಿದ್ರೆ ಅದೇನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಅನುಭವಿಸೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದೊಂದು ಮಾಡ್ದೇ ನೀವು ಆರಾಮಾಗಿ ನೆಮ್ಮದಿ ಜೀವನ ಮಾಡ್ಬೋದು. ನಮ್ಮದು ಇನ್ನೊಂದು ವರ್ಷ, ಒಂದೂವರೆ ವರ್ಷ ಇದೆ. ಸೊ ಒಂದೂವರೆ ವರ್ಷ ಕಳೆದ್ರೆ ನಮಗೂ ಸಾಲಗಳೆಲ್ಲ ಕ್ಲಿಯರ್ ಆಗ್ತವೆ. ಅಲ್ಲಿವರೆಗೂ ಕಷ್ಟಪಡೋದಿದೆಯಲ್ಲ, ಒಂದೂವರೆ ವರ್ಷ ಕಟ್ಟಬೇಕಲ್ಲ ನಾವು ಸಾಲಗಳೆಲ್ಲನೂ. ಸೊ ಅದು ತುಂಬ ನಾವು ಅಂದ್ಕೊಳಂಗೆ ಆಗಲ್ಲ ಕಟ್ಟುವಂಥದ್ದು. ಅದೆಲ್ಲ ಕ್ಲಿಯರ್ ಆದರೆ ಅಲ್ಲಿ ನೆಮ್ಮದಿ ಅನಿಸುತ್ತೆ.
ಕಾರ್ದು ಸಪ್ರೇಟ್ ಬಿಡಿ, ಅದು EMI. ನಾವು ಮಾಡಿರುವಂಥ ಬೇರೆ ಸಾಲಗಳಿದೆಯಲ್ಲ ಅದೆಲ್ಲ ಕ್ಲಿಯರ್ ಮಾಡೋದಕ್ಕೆ ನಮ್ಗೆ ಇನ್ನೂ 1.5 ವರ್ಷ 2 ವರ್ಷ ಬೇಕಾಗುತ್ತೆ ಟೈಮ್ ಅನ್ನೋದು. ಹಾಗಾಗಿ ಅದೊಂದು ಕ್ಲಿಯರ್ ಆದರೆ ಆಮೇಲೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಅನಿಸ್ಬಿಡುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನಿಸ್ಬಿಡುತ್ತೆ. ಆಮೇಲೆ ಪೂಜೆ ಮಾಡಿಬಿಟ್ಟು ಅಳಿನಿಗೂ ಸೊಸೆಗೂ ಸ್ವೀಟ್ ತಿನ್ಸೋರು ನಮ್ಮ ಮನೆಯವರು. ಅಲ್ಲಿಂದ ಈಗ ಬಂದು ನಾವೊಂದು ಸ್ವಲ್ಪ ಸ್ವೀಟ್ ತಿಂದು ಬೆಳಗ್ಗೆ ಟಿಫನ್ ಮಾಡಿದ್ನ ಒಂದು ಸ್ವಲ್ಪ ತಿಂದ್ಕೊಂಡು ಈಗ ಕಡುಬು ಮಾಡೋಣ ಅಂತ, ಅಂದರೆ ಕರ್ಗಡುಬು ಅಂತೀವಲ್ಲ ಅವನ್ನ ಸ್ವೀಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ಸಾಂಬಾರಿಗೆ ಮತ್ತು ಕಡುಬಿಗೆ ಬೇಕಾಗಿರೋಂಥದ್ದೆಲ್ಲ ಜೋಡಿಸ್ತಾ ಇದ್ದೀನಿ. ನನ್ನ ತಮ್ಮ ನಗಿಸ್ತಾ ಇದ್ದ, ಆದರ್ಶ ದಂಪತಿಗಳು ಇಬ್ಬರು ಕೆಲಸ ಮಾಡ್ತೀರಂತ ಅವನೇ ವೀಡಿಯೋ ಶೂಟ್ ಮಾಡ್ತಿದ್ದೆ ಹೇಳ್ಕೊಂಡು. ಹಾಗೆ ಮಾನ್ವಿಗೂ ನಾನು ಬೆಲ್ಲ ಕುಟ್ಕೊಡ್ತೀನಿ ಕೊಡತ್ತೆ ಅಂತ ಕುಟ್ಕೊಡ್ತಾ ಇದ್ರೆ ಲಾಸ್ಟೇ ನೋಡ್ರಿ ಏನು ಮಾತಾಡ್ತಿದ್ಲಂದರೆ, ಅದು ಬ್ಯಾಕ್ಗ್ರೌಂಡು ಮೂವಿದು ಇದು ಬರ್ತಾಯಿತ್ತು ಟಿವಿಲಿ, ಅದಕ್ಕೋಸ್ಕರ ನಾನು ಇಟ್ಟಿಲ್ಲ ಲೈವಲ್ಲಿ. ಚೆನ್ನಾಗಿ ಕುಟ್ಟಲೇ ಮಕ ಎತ್ತಿ ತೋರಿಸಲೆ ಕ್ಯಾಮ್ರಾಗೆ ಅಂತಂದು ಹೇಳ್ತಾವಳೆ ಅವನಿಗೆ. ಸೊ ಹಂಗಾಗಿ ಅವನು ನೀಟಾಗಿ ಅದು ಬೆಲ್ಲನ ಕುಟ್ಬಿಟ್ಟು ಕೊಟ್ಟ. ಇನ್ನು ಇದರಲ್ಲಿ ಸ್ವಲ್ಪ ಪೂಜೆ ಐಟಮ್ಸ್ ಎಲ್ಲ ಇಟ್ಟಿದ್ದೆ ಡ್ರಮ್ಮಲ್ಲಿ, ಅದಕ್ಕೆ ಅವನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಎಲ್ಲ ತೊಳೆದು ನೀಟಾಗಿ ಈ ಕಡೆ ಇಟ್ಕೊಂಡಿದ್ದೀನಿ. ಅದು ಟ್ರಂಕಿನ ಮೇಲೆ ನೀಟಾಗಿ ಅದೇ ಪೂಜೆಗೆ ಜೋಡಿಸೋದು. ನೋಡಿ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ಪಿತೃಪಕ್ಷ ಹಬ್ಬ ಅಂತಂದು ಹೇಳ್ತಾರೆ, ಅಮಾವಾಸ್ಯೆಗೆ ಮಾಡ್ತಾರೆ ತುಂಬ ಕಡೆ ಎಲ್ಲನೂ. ನಮ್ಮ ಸೈಡು ಆಯುಧ ಪೂಜೆ ದಿನನೇ ಪಿತೃಪಕ್ಷ ಹಬ್ಬ, ಅವತ್ತಿನ ದಿನನೇ ಈ ರೀತಿ ಹಿರಿಯರನ್ನ ಕೂರಿಸ್ಬಿಟ್ಟು, ನಮ್ಮ ಕಡೆ ಹಿರಿಯರ ಹಬ್ಬ ಅಂತೀವಿ ನಾವು, ಪಿತೃಪಕ್ಷ ಹಬ್ಬ ಅನ್ನಲ್ಲ, ಹಿರಿಯರ ಹಬ್ಬ ಅಂತಂದು ಹೇಳ್ಬಿಟ್ಟು ಕರೆಯೋದು. ಏನಂದ್ರೆ ನಿಮ್ಗೆ ಅರ್ಥ ಆಗಲಿ ಅಂತ ಪಿತೃಪಕ್ಷ ಹಬ್ಬ ಅಂತಂದು ಹೇಳ್ತಾ ಇದ್ದೀನಿ ನೋಡಿ. ಸೊ ಈಗ ಅದನ್ನೆಲ್ಲ ನೀಟಾಗಿ ಒಂದು ವೈಟು ಅದು ಲುಂಗಿದು ಇತ್ತು ಪಂಚೆ, ಅದನ್ನು ಹಾಸ್ಬಿಟ್ಟು ಆ ಟ್ರಂಕಿನ ಮೇಲೆ ಆ ಫೋಟೋ ಎಲ್ಲ ನೀಟಾಗಿ ನೆನ್ನೆನೆ ಒರೆಸಿ ಬೊಟ್ಟೆಲ್ಲ ಇಟ್ಟಿದ್ದೆ. ಇನ್ನೊಂದು ಸರಿ ನೀಟಾಗಿ ಒರೆಸ್ಬಿಟ್ಟು ವೈಟ್ ಬಟ್ಟೆಯಲ್ಲಿ ಇಡೋಣ ಅಂತಂದು ಈಗ ದೀಪಗಳು ಅವೆಲ್ಲನೂ ಒರೆಸಿಡ್ತಾ ಇದ್ದೀನಿ. ವರ್ಷ ವರ್ಷ ಇದೇ ರೀತಿಯೇ ಮಾಡ್ತೀವಿ. ಇವರು ಪೂಜೆಗೆ ಇಟ್ಕೊತಾ ಇದ್ದೀನಲ್ಲ, ಸೊ ಇವರು ಬಂದುಬಿಟ್ಟು ನನಗೆ ಅತ್ತೆ ಮಾವ ಆಗಬೇಕು. ಅತ್ತೆ ಮಾವ ಅಂದರೆ ನನಗೆ ಅಜ್ಜಿ ತಾತನೇ, ಆದರೆ ನಿಮಗೆ ಒಂದು ಅರ್ಥ ಆಗಲಿ ಅಂತ ಅತ್ತೆ ಮಾವ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಪ್ಪ ಅವರಮ್ಮ ಇಬ್ಬರು ತೀರ್ಕೊಂಡಿದ್ದಾರೆ, ಇಬ್ಬರು ಇಲ್ಲ. ಹಾಗಾಗಿ ಅವಾಗ ನಮ್ಮ ಅಜ್ಜಿ ಇದ್ದಾಗ ಅವ್ರ ಅತ್ತೆ ಮಾವನ್ನ ಇಟ್ಕೊತಾ ಇದ್ರು ಪೂಜೆಗೆ. ನಾನು ಅವಾಗ ಪೂಜೆದೆಲ್ಲ ತಲೆ ಕೆಡಿಸ್ಕೊಂತ ಇರಲ್ಲ, ನಮ್ಮ ಅಜ್ಜಿ ಇದ್ದಾಗ ಅವರೇ ನೋಡ್ಕೊಳ್ಳೋರೆಲ್ಲನೂ. ನಾನು ಸುಮ್ಮನೆ ಪೂಜೆ ಮಾಡೋದು ಲಾಸ್ಟಲ್ಲಿ ಅಷ್ಟೇ, ಅಡುಗೆದೇನಾದ್ರೂ ಇದ್ದರೆ ನಮ್ದಷ್ಟೇ, ಪೂಜೆದೆಲ್ಲ ನಮ್ಮ ಅಜ್ಜಿನೇ ನೋಡ್ಕೊಳ್ಳೋರು. ನಮ್ಮ ಅಜ್ಜಿ ಹೋದಾಗಿಂದ ಈಗ ಇವರಿಬ್ಬರನ್ನ, ನಮ್ಮ ಅಜ್ಜಿ ನಮ್ಮ ತಾತನ ನಾನೇ ಇಟ್ಕೊತಿದ್ದೀನಿ ಪೂಜೆಗೆ. ಹಾಗಾಗಿ ಈಗ ಎಲ್ಲನೂ ಕೆಲಸ, ಅಡುಗೆ ಕೆಲಸ, ಪೂಜೆ ಕೆಲಸ ಎಲ್ಲ ನಂದೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ನಮ್ಮ ಮನೆಯವ್ರನ್ನೂ ಈ ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಪಾಪ ಚೆನ್ನಾಗೇ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಅವರು ನಾನು ಈಗೆಲ್ಲ ಜೋಡಿಸ್ತಾ ಇದ್ದೀವಿ ನೋಡಿ. ಹಾರ ಎಲ್ಲ ತರಿಸಿದ್ವಿ, ಅದೆಲ್ಲ ಹಾಕಿ ಚೆಂಡು ಎಲ್ಲ ನಾನು ನೆನ್ನೆನೆ ದುಡ್ಡಿಗೆ ತರಿಸಿದ್ನಲ್ಲ, ಅದು ನಮ್ಮಮ್ಮ ಆ ರೀತಿ ಹಾರ ಎಲ್ಲ ಮಾಡಿಕೊಟ್ಟಿದ್ರು. ಅವನ್ನ ಡೆಕೋರೇಷನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಪ್ಲಾಸ್ಟಿಕ್ ಹೂವು ತಂದು ಮಾಡ್ಬೋದು ಅಂತಂದು ಹೇಳ್ತಾರೆ ತುಂಬ ಜನ. ನನಗೆ ಯಾಕೋ ಹೂವು ಇಷ್ಟ ಆಗಲ್ಲ ಆ ಥರ ಹಾಕಿ ಎತ್ತಿಡೋದು. ಹಾಗಾಗಿ ಹೋದ್ರೆ ಹೋಗ್ಲಿ, ಇನ್ನು ಒಂದು 80 ರೂಪಾಯಿ ಕೆಜಿ, 2 ಕೆಜಿ ತಂದರೆ ಮಸ್ತಾಯಿತು ಪೂಜೆಗೆ. ಹಾಗಾಗಿ ನಾನಿನ್ನು ರಿಯಲ್ ಹೂವೇ ಚೆಂಡು ಹೂವು ತಂದು ಆ ರೀತಿ ಡೆಕೋರೇಷನ್ ಮಾಡ್ತೀನಿ. ಚಿಕ್ಕದು ಗುಲಾಬಿ ಹೂವು ತರಿಸಿದ್ದೆ ಒಂದು ಅರ್ಧ ಕೆಜಿ. ಆ ಚೆಂಡು ಮಧ್ಯೆ ಆ ರೀತಿ ಇಟ್ಟರೆ ಎಷ್ಟು ಚೆನ್ನಾಗಿ ಹೊಲ್ದಿರೋದಿದ್ದಂಗೆ ಇರುತ್ತೆ. ಹಾಗಾಗಿ ಅಲ್ಲಲ್ಲಲ್ಲಿ ಇಟ್ಬಿಟ್ಟು ಆ ರೀತಿ ಡೆಕೋರೇಷನ್ ಮಾಡ್ತಾ ಇದ್ದೆ. ಪರವಾಗಿಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ಈ ರೀತಿ ಸ್ವಲ್ಪ ಡೆಕೋರೇಷನ್ ಮಾಡೋದ್ರಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ ನನಗೆ. ನಮ್ಮ ಮನೆಯವರು ಹೇಳ್ತಾ ಇರ್ತಾರೆ, ಚೆನ್ನಾಗಿ ಜೋಡಿಸ್ತೀಯ ಪೂಜೆಗೆ ಅಂತಂದು ಹೇಳ್ತಾ ಇರ್ತಾರೆ.
ನಮ್ಮ ಮನೆಯವ್ರಿಗೆ ಹೇಳ್ದೆ, ಈ ಸಾರಿ ನೀನೇ ಜೋಡಿಸ್ಬಿಡು, ನನಗೆ ಕೆಲಸ ಇದೆ ಅಂದರೆ, ಇಲ್ಲ ನಾನು ಜೋಡಿಸಿದ್ರು ಮತ್ತೆ ನೀನೆಲ್ಲ ಕಿತ್ತಾಕಿ ಮತ್ತೆ ನೀನು ಜೋಡಿಸ್ತೀಯ, ಅದಕ್ಕೆ ನೀನೇ ಜೋಡಿಸ್ಕೊ ಅಂತಂದು ಹೇಳಿದ್ರು. ಅವ್ರು ಹೆಂಗೆ ಅಂದರೆ ಏನಾದರೂ ಒಂದು ನನ್ನ ಮೇಲೆ ಹಾಕ್ಬಿಟ್ಟು ಜಾರ್ಸ್ಕೊಬಿಡ್ತಾರೆ ಹಂಗೆ. ಮತ್ತೆ ಅದು ಕೆಲಸನೂ ಮಾಡ್ದಂಗೆ ಇರಬಾರ್ದು, ಅವರು ಮಾತಾಡ್ದಂಗೂ ಇರಬಾರ್ದು, ಆ ರೀತಿ ಹೇಳ್ಬಿಟ್ಟು ಜಾರ್ಸ್ಕೊಬಿಡ್ತಾರೆ. ಸರಿ ಅಂತಂದು ಹೇಳ್ಬಿಟ್ಟು ನಾನೇ ಜೋಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿದೆ. ನಮ್ಮ ಅಪ್ಪ ಇದ್ದಾರಲ್ಲ, ಅವ್ರು ಸೋದ್ರ ಮಾವ ನಮ್ಮ ತಾತ, ಅವರು ಅಕ್ಕ ಆಗ್ಬೇಕು ನಮ್ಮ ಅಪ್ಪನಿಗೆ, ನಮ್ಮ ಅಜ್ಜಿ. ಹಾಗಾಗಿ ಅಜ್ಜಿ ತಾತ ಆಗ್ಬೇಕು ನನಗೆ ಇವರು. ಅಜ್ಜಿ ತಾತನ ಮಗ ನಮ್ಮ ಮನೆಯವರು, ಮಾವ ಆಗಬೇಕು. ಸೊ ಹಂಗಾಗಿ ಇಲ್ಲೇ ಮನೆ ಮುಂದೆನೇ, ಆ ಕಡೆ ಪಕ್ಕದ ಮನೆ ತವ್ರ ಮನೆ, ಈ ಕಡೆ ಪಕ್ಕ ಗಂಡನ ಮನೆ, ಒಂದೇ ಊರೇ ಒಂದೇ ಏರಿಯಾನೇ, ಅಕ್ಕಪಕ್ಕ ಮನೆನೇ, ಗಂಡನ ಮನೆ ತವ್ರ ಮನೆ. ಚೆನ್ನಾಗಿರುತ್ತೆ ಅನಿಸುತ್ತೆ ಒಂದೊಂದು ಟೈಮು, ಒಂದೊಂದು ಟೈಮ್ ಬೇಜಾರು ಅನಿಸುತ್ತೆ. ಸ್ವಲ್ಪ ಒಂದು ಊರ್ದು ದೂರ ಇದ್ದಿದ್ರೆ ನಾವು ಹೋಗ್ಬಿಟ್ಟು ಹಬ್ಬ ಈ ಥರ ಯಾವಾಗಲಾದ್ರೂ ಹೋಗಿ ಒಂದಿನ ಇದ್ದು ಬರ್ಬೋದಾಗಿತ್ತಲ್ಲ ನಮ್ಮ ಮನೆ ಅಂತಂದು ಹೇಳ್ಬಿಟ್ಟು. ಇಲ್ಲೇ ಇರೋದ್ರಿಂದ ಆ ಥರ ಹೋಗಿ ಇರೋದು ಏನೂ ಇಲ್ಲ, ಡೈಲಿ ಓಡಾಡ್ಕೊಂಡಿರ್ತೀವಿ, ಅದು ಹೋಗೋದು ಇಲ್ಲ ಬರೋದು ಇಲ್ಲ, ಆ ರೀತಿ ಅನಿಸುತ್ತೆ. ಆದರೂ ಒಂದೊಂದು ಟೈಮು ಪರವಾಗಿಲ್ಲ, ಹೋಗಿ ಬರೋದಿಲ್ಲ ಅಂದ್ರೂ ಡೈಲಿ ಇಲ್ಲಿ ನಮ್ಮ ಅಪ್ಪನ ಅಮ್ಮನ ನೋಡ್ಬೋದಲ್ಲ, ಡೈಲಿ ಮಾತಾಡಿಸ್ಬೋದಲ್ಲ ಅನ್ನೋದೊಂಥರ ಖುಷಿ. ಎರಡೂ ಬೇಕು ಅಂದರೆ ಆಗಲ್ಲ, ಯಾವುದಾದ್ರೂ ಒಂದು ಕೊಡ್ತಾನೆ ದೇವರಷ್ಟೇ. ಹಂಗೆ ಫೈನಲಿ ಇನ್ನೇನು ಮುಕ್ಕಾಲು ಭಾಗ ಆಯಿತು. ಈಗ ನಾವು ಇದು ಕಳಸ ಅಂತಂದು ಇಡ್ತೀವಲ್ಲ, ಇದು ಮಣ್ಣಿನ ಕುಡಿಕೆ ಇರುತ್ತಲ್ಲ, ಅದು ಹೆಣ್ಮಕ್ಳಿಗೆ ಇಡ್ತೀವಿ. ನಮ್ಮ ಅಜ್ಜಿಗೆ ಇಡ್ತಾ ಇದ್ದೀನಿ ಅದು ಮಣ್ಣಿನ ಕುಡಿಕೆಗೆ ಡೆಕೋರೇಷನ್ ಮಾಡ್ತಾ ಇರೋದು. ಇನ್ನೊಂದು ಇದು ಹಿತ್ತಾಳೆದು ಚಂಬಿರುತ್ತಲ್ಲ, ಕಳಸದ ಚಂಬು, ಅದನ್ನು ಗಂಡು ಮಕ್ಳಿಗೆ ಇಡುವಂಥದ್ದು ನಮ್ಮ ತಾತನಿಗೆ ಇಡ್ತೀನಿ ಅದು. ನಮ್ಮ ಅಜ್ಜಿ ಇದ್ದಾಗ್ಲೂ ಇದೇ ರೀತಿಯೇ ಮಾಡ್ತಾಯಿದ್ರು, ಹಂಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಅವರಿದ್ದ ಇಟ್ಟಾಗ ನಾನು ಕೇಳಿದ್ದೆ ಒಂದು ಸಾರಿ, ಅವ್ರು ಹಂಗೆ ಹೇಳಿದರು, ಮಣ್ಣಿನ ಕುಡಿಕೆ ಹೆಣ್ಮಕ್ಳಿಗೆ ಇಡಬೇಕು, ಹಿತ್ತಾಳೆದು ಚಂಬು ಕಳಸದ ಚಂಬು ಗಂಡು ಮಕ್ಳಿಗೆ ಇಡಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಅದೇ ರೀತಿ ಫಾಲೋ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗಿದ್ದಿದ್ರೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ, ನಮ್ಮ ತಾತ ಈಗಿದ್ದಿದ್ರೆ ತುಂಬ ಖುಷಿ ಪಡೋರು. ಆವಾಗ ಇದ್ದಂಥ ಲೈಫ್ ಸ್ಟೈಲ್ಗೂ ಇವಾಗ ಇದ್ದಂಥ ಲೈಫ್ ಸ್ಟೈಲ್ಗೂ ಸ್ವಲ್ಪ ಪರವಾಗಿಲ್ಲ ನಮ್ಮದು. ಹಾಗಾಗಿ ಈಗ ಸ್ವಲ್ಪ ಖುಷಿ ಪಡೋರು, ಹೆಂಗೋ ಬಿಡಪ್ಪ ಚೆನ್ನಾಗಾದರು ಅನ್ನೋ ಥರ ಅವ್ರಿಗೂ ಖುಷಿ ಅನ್ಸೋದು. ಏನು ಮಾಡೋಣ, ನಾವು ಅಂದ್ಕೊಳಂಗೆ ಏನೂ ಆಗಲ್ವಲ್ಲ. ಸೊ ಹಂಗಾಗಿ ಅವರು ಬೇಗನೆ ಇದಾದರು. ಅವರು ಸತ್ತೋಗುವಂಥ ವಯಸ್ಸು ಅಲ್ಲ ಅವ್ರದ್ದು, ಬೇಗ ಸತ್ತೋಗ್ಬಿಟ್ರು. ನಮ್ಮ ತಾತನಿಗೆ ಕ್ಯಾನ್ಸರ್ ಇತ್ತು, ಕ್ಯಾನ್ಸರ್ ಬಂದು ಸತ್ತೋದ್ರು. ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿಲ್ದೇ ಹಂಗೆ ಇದ್ದಕ್ಕಿದ್ದಂಗೆ ಹುಷಾರಿಲ್ದೇ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲೇ ಸತ್ತೋಗ್ಬಿಟ್ರು. ಹಂಗೆ ಅವ್ರವ್ರ ಆಯಸ್ಸು ಎಷ್ಟಿರುತ್ತೋ ಅಷ್ಟರಲ್ಲೇ ಇರ್ತಾರೆ ಅಷ್ಟೇ. ನಾವು ಎಷ್ಟು ಇರಬೇಕು ಹೋಗಬೇಕು ಅಂದ್ರೂ ನಮ್ಮಿಚ್ಛೆ ಅಂತ ಏನೂ ನಡೆಯಲ್ವಲ್ಲ. ಹಂಗಾಗಿ ಈಗ ಒಂದು ಇಡೀ ಇಡಿಯಷ್ಟು ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಕಳಸದ ಚಂಬುಗಳೆರಡು ಇಟ್ಟಿದ್ದೀನಿ ನೋಡಿ. ಈ ರೀತಿ ಪೂಜೆಗೆ ಇಡೋದು. ಈಗ ನಾವು ನಾನ್ ವೆಜ್ ಏನೂ ಹಾಕಲ್ಲ ಪೂಜೆಗೆ, ಅಂದರೆ ಎಡೆಗೆಲ್ಲ ನಾನ್ ವೆಜ್ ಇಡ್ತಾರಲ್ಲ ಆ ಥರ ಇಡಲ್ಲ. ಓನ್ಲಿ ಸ್ವೀಟ್ಸು, ನಾವು ಮನೇಲಿ ಸ್ವೀಟ್ಸ್ ಮಾಡಿರ್ತೀವಲ್ಲ ತಿನ್ನೋಕ್ಕೆ ಅಂತಂದು ಅದು, ಮತ್ತು ಅಂಗಡಿಯಿಂದ ತರಿಸಿರುವಂಥ ಸ್ವೀಟ್ಸು, ಮತ್ತು ಚಕ್ಲಿ, ನಿಪ್ಪಟ್ಟು, ಬಾಳೆಹಣ್ಣು, ಹಣ್ಣುಗಳೆಲ್ಲ ತರಿಸ್ತೀವಿ. ಮತ್ತು ಹೊಸ ಬಟ್ಟೆ ಇಡ್ತೀವಿ. ಈಗ ನಮ್ಮ ಅಜ್ಜಿಗೆ ಅದು ಸ್ಯಾರಿ ಇಟ್ಟಿದ್ದೀನಿ, ಈ ಕಡೆ ನಮ್ಮ ಮನೆಯವ್ರಿಗೆ ತೊಗೊಂಡಿದ್ರು ಬಟ್ಟೆ, ಹೊಸ ಬಟ್ಟೆ, ಅದು ನಮ್ಮ ತಾತನಿಗೆ ಇಟ್ಟಿದ್ದೀವಿ. ಸೊ ಈ ರೀತಿ ನಾವು ಪೂಜೆ ಮಾಡುವಂಥದ್ದು. ಆಮೇಲೆ ಇದು ಸಾಂಬ್ರಾಣಿ ಧೂಪ ಹಾಕ್ತೀವಿ. ಸೊ ಇಷ್ಟು ಮಾಡಿದ್ರೆ ಪಿತೃಪಕ್ಷ ಹಬ್ಬ, ಹಿರಿಯರ ಹಬ್ಬ ಕಂಪ್ಲೀಟ್ ಆದಂಗೆ. ನೋಡಿ, ಬಾಳೆದೆಲೆ ಮೇಲೆ ಎಲ್ಲ ಪೂಜೆ ಎಡೆ ಎಲ್ಲ ಇಟ್ಬಿಟ್ಟು ಈಗ ಫಸ್ಟ್ ನಮ್ಮ ಮನೆಯವ್ರ ಕೈಲೇ ಮಾಡಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ತಗೊಂಡೋಗುವಂಥದ್ದು ಅದು ಕೆಲಸಕ್ಕೆ ಟೂಲ್ಸ್ ಇರುತ್ತಲ್ಲ, ಅದನ್ನು ಇಟ್ಬಿಟ್ಟು ಅವರು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೂ ಪೂಜೆ ಮಾಡ್ತಾವ್ರೆ.
ಸೊ ಈ ರೀತಿ ಆಯಿತು ನಮ್ಮ ದಸರಾ ಹಬ್ಬ, ಪಿತೃಪಕ್ಷ ಹಬ್ಬ, ಆಯುಧ ಪೂಜೆ ಹಬ್ಬ. ನೀವು ಯಾವ್ಯಾವ ರೀತಿ ಆಚರಿಸಿದ್ರಿ ಮತ್ತು ನೀವು ಯಾವಾಗ ಮಾಡ್ತೀರಾ ಪಿತೃಪಕ್ಷ ಹಬ್ಬ ಅಂತಂದು ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ. ನಾವಂತೂ ಆಯುಧ ಪೂಜೆ ದಿನನೇ, ನಾವೇ ಅಂತಲ್ಲ, ನಮ್ಮ ಹಳ್ಳಿ ಸೈಡ್ ಎಲ್ಲರೂ ಅವತ್ತಿನ ದಿನನೇ ಮಾಡೋದು. ಹಾಗಾಗಿ ನಮ್ಮ ಕಡೆ ಯಾವ ಪದ್ಧತಿನ ಆ ಪದ್ಧತಿಯಲ್ಲಿ ನಾವು ಹಬ್ಬ ಮಾಡ್ತೀವಿ. ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಹೇಳಿದರು, ದೇವರು ಪಟ್ಟಕ್ಕೆ ಅಂತ ಕೂತಿರ್ತಾರೆ, ನೀವು ಆಯುಧ ಪೂಜೆ ದಿನ ಈ ರೀತಿ ಎಲ್ಲ ಮಾಡಬಾರ್ದು ಪೂಜೆ ಅಂತ ಹೇಳಿದ್ರು. ಗೊತ್ತಿಲ್ಲ ನನಗೆ, ಯಾಕಂದರೆ ನಮ್ಮ ಸೈಡ್ ಮಾಡುವಂಥ ಪದ್ಧತಿ ಹಬ್ಬಗಳಲ್ಲೇ ನಾನು ಮಾಡ್ತಾ ಇರೋದು, ನಾನೇನು ಹೊಸ್ದಾಗಿ ಏನು ಮಾಡ್ತಾ ಇಲ್ಲ. ಹಾಗಾಗಿ ಅದೆಲ್ಲ ಗೊತ್ತಿಲ್ಲ ನನಗೆ. ಏನಂದರೆ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೋ ಆ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈಗ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿಬಿಟ್ಟು ತೆಂಗಿನಕಾಯಿ ಹೊಡೆದು ಅಪ್ಪ ಅಮ್ಮನಿಗೆ ಪೂಜೆ ಮಾಡ್ತಾವ್ರೆ. ಏನೇ ಆಗಲಿ ನಾವು ಎಷ್ಟೇ ಇಟ್ಟು ನೋಡ್ಕೊಂಡ್ರು ಸ್ವಂತ ಅಪ್ಪ ಅಮ್ಮ ಇಲ್ದಿದ್ದು ಎಂಥವ್ರಿಗೂ ಒಂಥರ ಬೇಜಾರು ಅನ್ಸುತ್ತಲ್ಲ. ನನಗೂ ಒಂದೊಂದು ಸರಿ ನಮ್ಮ ಮನೆಯವ್ರನ್ನ ಕಂಡ್ರೆ ಹಂಗೆ ಅನಿಸುತ್ತೆ, ಪಾಪ ಯಾರೂ ಇಲ್ಲ ನಮ್ಮ ಮನೆಯವರಿಗೆ ಅಂತಂದು. ಆದರೆ ಒಂದೊಂದು ಸರಿ ಕೋಪ ಬರ್ಸ್ತಾರೆ ಅಂದರೆ ಹಂಗೆ ಹಿಂಗೆ ಬರ್ಸಲ್ಲ. ಹಾಂ, ಪರವಾಗಿಲ್ಲ, ಈಗ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಚೆನ್ನಾಗೇ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರನ್ನೂ ನಾವು ಚೆನ್ನಾಗೇ ನೋಡ್ಕೊಂತೀವಿ ಬಿಡ್ರಿ. ನಮ್ಮಪ್ಪ ನಮ್ಮಮ್ಮ ಇದ್ದಾರಲ್ಲ, ನನಗಾದ್ರೆ ಇಷ್ಟು ಕಡಿಮೆ ಮಾಡ್ತಾರೆ, ನಮ್ಮ ಮನೆಯವ್ರಿಗೆ ಏನೂ ಕಡಿಮೆ ಮಾಡಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಅವ್ನಿಗೆ ಯಾರೂ ಇಲ್ಲಮ್ಮ, ನಾವು ಬಿಟ್ಟರೆ ಯಾರು ಅಂತಂದು ಹೇಳ್ತಾ ಇರ್ತಾರೆ. ಹಂಗಾಗಿ ಎಲ್ಲರೂ ನಾವು ಒಟ್ಟಿಗೆ ತುಂಬ ಚೆನ್ನಾಗಿದ್ದೀವಿ, ಎರಡು ಮನೆಯವರು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ನಮಗೆಲ್ರಿಗೂ. ಯಾರೂ ಜಗಳ ಮಾಡ್ಕೊಳ್ಳೋದು ಆ ರೀತಿ ಎಲ್ಲ ಮಾಡಲ್ಲ ನಾವು. ಆಮೇಲೆ ನಾನು ಪೂಜೆ ಮಾಡಿಬಿಟ್ಟು ಧೂಪ ಹಾಕಿ, ಈಗ ಅರವಿಂದ್ ಬಂದ, ಅವನು ಕೈಕಾಲು ಮುಖ ತೊಳಸ್ಕೊಬಂದು ಅವನು ಈಗ ಪೂಜೆ ಮಾಡ್ತಾವನೆ. ಹೇಳಬೇಕಂದ್ರೆ ನಮ್ಮ ತಾತ ಇದ್ದಾರಲ್ಲ, ಅದೇ ರೀತಿಯೇ ನನ್ನ ಚಿಕ್ಕ ಮಗ ಇರೋದು. ಹಾಗಾಗಿ ಅಂಜಿನಪ್ಪ ಅಂತ ನಮ್ಮ ತಾತನ ಹೆಸರು. ಅದಕ್ಕೆ ನಾವು ಆ ಅಕ್ಷರದಲ್ಲೇ ಅರವಿಂದ್ ಅಂತ ಇಟ್ಟಿದ್ದೀವಿ ಅವನಿಗೆ ನೇಮು. ಯಾಕಂದರೆ ಹೋಲಿಕೆಗಳೆಲ್ಲ ಹಂಗೆ ಇದೆ, ಹಾಗಾಗಿ ಆ ಮೂಗಾಗಿರ್ಬೋದು, ಮುಖ ಆಗಿರ್ಬೋದು, ನಮ್ಗೆ ಆ ರೀತಿ ಅನಿಸುತ್ತೆ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ. Thank you for.